Hi, hello, welcome to my channel. ಇದೊಂಥರ ನನ್ನ ಟ್ಯಾಲೆಂಟ್ ಅಂತ ಅನ್ಕೋಬೋದು. Because ನಾವೆಲ್ಲೂ ಹೊರಗೆ ಹೋಗಿ ಫೋಟೋಗಳನ್ನ ಒಂದು ಈಗೆಲ್ಲ ಪ್ರೋಪ್ಸ್ ಎಲ್ಲ ಯೂಸ್ ಮಾಡಿ ಮತ್ತು ಬ್ಯಾಕ್ ಡ್ರಾಪ್ಸ್ ಎಲ್ಲ ಯೂಸ್ ಮಾಡಿ ತೆಗೆಸ್ತಾರೆ. ಆ ಥರ ಯಾವುದೂ ತೆಗೆಸಿಲ್ಲ. ಸೊ ಹಾಗಾಗಿ ನನ್ನ ಮನಸ್ಸಿನ ಖುಷಿಗೋಸ್ಕರ ನಾನು ಎಡಿಟ್ ಮಾಡ್ಕೊಂಡಿರೋ ಅಂತಹ ಫೋಟೋಸ್ಗಳು. ಇದೇ ಥರ ನಿಮ್ಮ ಪಾಪುಗಳದ್ದು ಹೋಗಿ ಹೊರಗಡೆ ಫೋಟೋ ತೆಗ್ಸಿರಲ್ಲ, ನೀವಾಗೆ ಖುಷಿಗೋಸ್ಕರನಾದರೂ edit ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಪ್ಲೀಸ್ ಕಮೆಂಟ್ ಬಿಲೋ. ಯಾವ ಥರ edit ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬೇಕಿದ್ದರೆ ವಿಡಿಯೋ ಬೇಕು ಅಂತ ಹೇಳಿದರೆ ಅಪ್ಲೋಡ್ ಮಾಡ್ತೀನಿ. ನಾನು ಇದೆಲ್ಲ edit ಮಾಡಿರೋದು ಅದೊಂದು ಆ್ಯಪ್ ಇದೆ PicsArt ಅಂತ. ಆ ಆ್ಯಪಿಂದ ನಾನು ಈ ಥರ edit ಮಾಡಿರೋದು. ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ನ ನಾನು edit ಮಾಡಿದ್ದೀನಿ, ನೋಡ್ಬೋದು ನೀವಿಲ್ಲಿ. ಪರ್ಫೆಕ್ಟಾಗಿ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ನಿಮಗಿಷ್ಟ ಆಯಿತೋ ಇಲ್ವೋ ಅಂತ. ನನಗೊಂಥರ ಖುಷಿ ಅನಿಸುತ್ತೆ ನೋಡಲಿಕ್ಕೆ. ನನಗಂತೂ ತುಂಬ ಇಷ್ಟ ಆಯಿತು. Please subscribe to my channel. Please subscribe ಮಾಡ್ಕೊಳ್ಳಿ. ನನ್ನ ಹೆಚ್ಚಿನ ವೀಡಿಯೋಸ್ಗಳನ್ನ, ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ.